ಮನಸ್ಸಿದ್ದರೆ ಮಾರ್ಗ ಎಂದು ಸಮಾಜ ಸೇವೆ ಮಾಡುತ್ತಿರುವ ಸಾಧಕ. ಕೊರೋನಾ ವಾರಿಯರ್ಸ್ ಆಗಿ ಸೇವೆ, ಕರ್ನಾಟಕ ಜನಸ್ಪಂದನ ಟ್ರಸ್ಟ್ ಮೂಲಕ ಅಪಾರ ಜನಸೇವೆ. ವಿದ್ಯಾರ್ಥಿಗಳಿಗೆ ವಿದ್ಯಾಧಾರೆ ನೀಡುತ್ತಿರುವ ವಿದ್ಯಾರ್ಥಿ ಮಿತ್ರ. ವಿಜಯಪುರದ ದಿಟ್ಟ ನಾಯಕ, ಬೆಂಗಳೂರಲ್ಲಿ ಸಮಾಜ ಸೇವಕ.
ಕರ್ನಾಟಕ ಜನಸ್ಪಂದನ ಟ್ರಸ್ಟ್ ಅಂತಲೇ ಮಾಡಬೇಕು ಅಂತ ಯಾಕೆ ಅನಿಸ್ತು ಸರ್ ನಿಮಗೆ?
ಸಂಸ್ಥೆ ಸ್ಥಾಪಿಸಿದ ಕೆಲಸ ಮಾಡ್ಕೊತ ಬರೋದ್ರಿಂದ ನನಗೊಂಥರ ಏನೋ ಖುಷಿ ನೀಡ್ತಾ ಇದೆ ಆ ಸಂಸ್ಥೆ.
ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಸಮಾಜಕ್ಕೆ ತನ್ನದೇ ಕೊಡುಗೆ ನೀಡುತ್ತಿರುವ ನಾಯಕ.
ಜನನಾಯಕ ನಮ್ಮ ಊರಿಗೆ.
ಕರ್ನಾಟಕ ಜನಸ್ಪಂದನ ಟ್ರಸ್ಟ್ ರಾಜ್ಯಾಧ್ಯಕ್ಷ Hanumanthappa S Medegar.
ನಿಮ್ಮ ಮೇಲೆ ಒಂದು ಆರೋಪ ಬಂತು.
ಅದು ನಮ್ಮ ಟ್ರಸ್ಟಿನ ಒಬ್ಬರು ಪ್ರಧಾನ ಕಾರ್ಯದರ್ಶಿ ಇದ್ದರು ಅವರು ಮಾಜಿ.
ನೀವು ಯಾವ್ಯಾವ ಸಂಸ್ಥೆ ಹಂಗಾರೆ ಕೆಲಸ ಮಾಡಿದ್ದೀರಾ?
ಒಂದು ದ ಮೆಟ್ಲು ಹತ್ತಿರುತ್ತೆ, ಆ ಮೆಟ್ಲು ಹತ್ತೋಕ್ಕೆ ನನಗೆ ಸಹಾಯ ಮಾಡಿದಂಥ ಮೊದಲು ನನಗೆ ಕನ್ನಡ ಸಾಹಿತ್ಯ ಪರಿಷತ್ತು.
ನಮ್ಮೂರ ಸಾಧಕ ವಿತ್ Hanumanthappa S Medegar. ನಿರೀಕ್ಷಿಸಿ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ. ಇದು ನಮ್ಮ ನಡೆ, ಸತ್ಯದ ಕಡೆಗೆ.